ಕೇಂದ್ರ ಸರ್ಕಾರದ ಕೈಗೊಂಬಿಯಾಗಿ ಕರ್ನಾಟಕ ಸರ್ಕಾರವನ್ನ ಅಸ್ಥಿರಗೊಳಿಸಲು ಪ್ರಯತ್ನಿಸುತ್ತಾ ಇರುವ ರಾಜ್ಯಪಾಲರನ್ನು ವಜಾಗೊಳಿಸಬೇಕೆಂದು ಆಗ್ರಹಿಸಿ ಬೀಳಗಿಯಲ್ಲಿ ಇದ್ದು ವಿವಿಧ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ ಜರುಗಿದೆ ಪಟ್ಟಣದ ಡಾ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಪ್ರಾರಂಭವಾದ ಪ್ರತಿಭಟನೆ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ವಿರುದ್ದ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ನಂತರ ಮಿನಿ ವಿಧಾನಸೌಧದ ಆವರಣದಲ್ಲಿ ಜಮಾಯಿಸಿದ ಬೃಹತ್ ಪ್ರತಿಭಟನೆಯಲ್ಲಿ ಮಾಜಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳು ಆದ ಬಸವ ಪ್ರಭು ಶರಣಾಗೌಡ ಹಾಗೂ ಎಂಎನ್ ಪಾಟೀಲ್ ಮಾತನಾಡಿ ಇದು ಮುಖ್ಯಮಂತ್ರಿಗಳು ಆದ ಸಿದ್ದರಾಮಯ್ಯ ಅವರನ್ನ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದವರು ಕಪ್ಪು ಚುಕ್ಕೆ ತಂದು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸುವ ಷಡ್ಯಂತ್ರ ನಡೆಸಿದ್ದಾರೆಂದು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ವಿರುದ್ಧ ಕಿಡಿಕಾರಿದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಎಲ್ಲ ವರ್ಗದ ಜನರ ಪರವಾಗಿ ಉತ್ತಮ ಆಡಳಿತ ನಡೆಸುತ್ತಿದ್ದು ಹೀಗೆ ಮುಂದುವರಿದರೆ ಬಿಜೆಪಿ ಮತ್ತು ಜೆಡಿಎಸ್ಗೆ ಅಧಿಕಾರ ಸಿಗುತ್ತಿದೆ ಎಂಬ ಭ್ರಮೆಯಲ್ಲಿ ಮುಖ್ಯಮಂತ್ರಿಗಳಿಗೆ ಇಲ್ಲ ಸಲ್ಲದ ಆರೋಪ ಮಾಡುತ್ತಾ ಈ ಕುಟುಂಬ ನಡೆಸಿದ್ದಾರೆಂದು ದೂರಿದ್ರು ತಹಸೀಲ್ದಾರ್ ಇವರ ಮೂಲಕ ಮಾನ್ಯರ ವಿಷಯ ಕೇಂದ್ರ ಸರ್ಕಾರದ ಕವಿಗಂಬಿಗಾಗಿ ಕರ್ನಾಟಕ ಸರ್ಕಾರವನ್ನು ಅಸ್ತಿತ್ವಗೊಳಿಸಲು ಪ್ರಯತ್ನ ರಾಜ್ಯಪಾಲರು ವಜಾಗೊಳಿಸಬೇಕೆಂದು ಆಗ್ರಹಿಸಿ ಪ್ರತಿಭಾ ಪ್ರತಿಭಟನಾ ಮನವಿ ಈ ಮೇಲ್ಕೆ ವಿಷಯಕ್ಕೆ ಸಂಬಂಧಿಸಿ ಬಳಸಲು ಪ್ರಯತ್ನಿಸುತ್ತಿರುವ ರಾಜ್ಯಪಾಲರು ಪ್ರಜಾಪ್ರಭುತ್ವರ ವಿರೋಧಿ ನಡೆಯನ್ನು ರಾಷ್ಟ್ರಪತಿಗಳು ಗಮನಿಸಬೇಕಾಗಿದೆ ಕರ್ನಾಟಕ ರಾಜ್ಯದ ಗಣಹಿತ ದೃಷ್ಟಿಯಿಂದ ಮಾನ್ಯ ರಾಜ್ಯಪಾಲರಾದ ತಾವರ್ಚಂದ್ರ ಗೋಯ್ಲ ಅವರನ್ನು ರಾಜ್ಯಪಾಲರ ಹುದ್ದೆಯಿಂದ ಹುದ್ದೆಯಿಂದ ವಜಾಗೊಳಿಸಬೇಕೆಂದು ಆಗ್ರಹಿಸಿ ಪ್ರತಿಭಟನಾ ಮನವಿಯನ್ನು ಸಲ್ಲಿಸುತ್ತೇವೆ ಒಂದು ಪ್ರತಿಭಟನೆ ಮೂಲಕ ಕೇಸರಿಪಡೆ ಮತ್ತು ಜೆ ಡಿ ಎಸ್ ಮುಖಂಡರಿಗೆ ಯಾವ ರೀತಿ ತಕ್ಕರ್ ಕೊಡ್ತೀರಿ ಅಥವಾ ಯಾವ ರೀತಿ ಒಂದು ಅವರಿಗೆ ಇದನ್ನು ಚಾಟಿ ಬಿಸಿ ಈಗೇನು ಒಂದು ಈ ಒಂದು ಪ್ರಕರಣ ಇವತ್ತು ನಾವು ನೋಡ್ತಾ ಇದ್ದೀವಿ ರಾಜ್ಯದಲ್ಲಿ ಜೆ ಡಿ ಎಸ್ ಹಾಗೂ ಮತ್ತು ಬಿ ಜೆ ಪಿ ಅವರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಾಲ್ಕು ದಶಕಗಳಿಂದ ಅತ್ಯಂತ ಪ್ರಾಮಾಣಿಕವಾಗಿ ನಡ್ಕೊಂಡು ಬಂದಂಥ ವ್ಯಕ್ತಿ ಮೇಲೆ ಒಂದು ಆರೋಪಗಳನ್ನು ಮಾಡ್ತಾ ಇದ್ದಾರೆ ಇದನ್ನ ಸ್ಕ್ಯಾಮು ಸ್ಕ್ಯಾಮು ಅಂತ ಹೇಳಿ ಬಬ್ಬಾಟ ಮಾಡಿ ಇಡೀ ರಾಜ್ಯದಲ್ಲಿ ಇದು ಸ್ಕ್ಯಾಮು ಸ್ಕ್ಯಾಮ್ ಅಂತಾರೆ ಇದು ಸ್ಕ್ಯಾಮ್ ಅಲ್ಲ ಇದ್ರಾಗ ಸಿದ್ದರಾಮಯ್ಯ ಸಾಹೇಬ್ರದ್ದು ಒಂದು ಸ್ವಲ್ಪನೂ ಏನು ಭೂಮಿಯನ್ನು ಅವರ ಧರ್ಮ ಪತ್ನಿ ಆದಂತವರು ತಾಯಿ ಸ್ವರೂಪ ಅವರು ಭೂಮಿ ಕಳ್ಕೊಂಡಿದ್ದಕ್ಕೆ ಇದೇ ಬೂಡಾದವರು ಮೂಡಾದವರು ಐವತ್ತೈವತ್ತು ಸಮಾನ ಹಂಚಿಕೆಯಲ್ಲಿ ಅವರಿಗೆ ಪ್ಲಾಟ್ ಕೊಟ್ಟಿದ್ದು ಆವಾಗ ಕೂಡ ಅಧ್ಯಕ್ಷ ಇದ್ದವರು ಮೂಡದ್ದು ಭಾರತೀಯ ಜನತಾ ಪಾರ್ಟಿಯವರ ಇದ್ದರು ಜೆ ಡಿ ಎಸ್ನವರು ಸದಸ್ಯಿದ್ರು ಸದಸ್ಯ ಸದಸ್ಯರು ಇದನ್ನು ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಒಂದು ಕೆಟ್ಟ ಹೆಸರು ತರಬೇಕು ಕಪ್ಪು ಚುಕ್ಕಿ ತರಬೇಕು ಅಂತ ಹೇಳಿ ಒಂದು ಕುತಂತ್ರವನ್ನು ನಡೆಸ್ತಾ ಇದ್ದಾರೆ ಇದು ಯಾಕಂದ್ರೆ ಸಿದ್ದರಾಮಯ್ಯ ಅವರು ಕೊಟ್ಟಂಥ ಯೋಜನೆಗಳು ಇವತ್ತು ಇಡೀ ರಾಜ್ಯದ ಮಹಿಳೆಯರಿಗೆ ಯುವಕರಿಗೆ ಎಲ್ಲ ಜನರಿಗೂ ಎಲ್ಲ ವರ್ಗದವ್ರಿಗೂ ಇದಾವೆ ಇದೇ ರೀತಿ ಮುಂದುವರಿತಪ್ಪ ಅಂತಂದ್ರೆ ಮುಂದೆ ನಮಗೆ ಉಳಿಗಾಲಿಲ್ಲ ಅನ್ನುವಂಥ ಒಂದು ವಿಷಯವನ್ನು ಜೆ ಡಿ ದವರಾಗಲಿ ಬಿ ಜೆ ಪಿ ಕೂಡ್ಕೊಂಡು ಇದನ್ನು ಮಾಡ್ತಾ ಇದ್ದಾರೆ ಇದು ಯಶಸ್ವಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಯಾಕಂದ್ರೆ ಅವರು ಕಳಂಕರಹಿತ ರಾಜಕಾರಣಿ ಎಂದೂ ಇಂಥ ಒಂದು ಭ್ರಷ್ಟಾಚಾರದಲ್ಲಿ ಆಗಲಿ ಎದುರಾಗು ಭಾಗಿಯಾಗೋದಲ್ಲ ಹೇಳುವಂಥ ಪರಿಸ್ಥಿತಿನೂ ಬಂದಿಲ್ಲ ಅದಕ್ಕೆ ನೀವು ಏನೇ ಮಾಡಿದರೂ ಅದು ಯಶಸ್ವಿ ಆಗೋದಿಲ್ಲ ಮುಂದೆ ಇದು ನಮ್ಮ ನಮ್ಮ ಭಾಗದಾಗ ಒಂದು ಗಾದಿ ಮಾತೈತಿ ಅಗಳೇ ಹೇಳಿದರು ನಮ್ಮ ಮಿತ್ರರೊಬ್ಬರು ತಮ್ಮ ಅಂಗಳದಾಗ ಕತ್ವಿದ್ದ ಮಂದಿ ಗಂಗಳದಾಗಿಂದ ನೊಣ ಹೊಂಟಾರ ಅದಕ್ಕೆ ಇದು ಯಶಸ್ವಿ ಆಗ್ಲಾರ್ದಂತ ನೀವು ಯಾರ್ಯಾರು ಭ್ರಷ್ಟಾಚಾರದ ವಿರೋಧ ನೀವು ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀರಿ ಮೊದಲು ನಿಮ್ಮ ಒಳಗೆ ಹೋಗಿ ನೀವು ಏನೇನು ಭ್ರಷ್ಟಾಚಾರ ಮಾಡಿರಿ ಹಿಂದೆ ಕೋವಿಡ್ ಬಂದಾಗ ಎಷ್ಟು ದುಡ್ಡು ಹೊಡೆದಿರಿ ಸರ್ಕಾರ ಇದ್ದಾಗ ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದ ಸರ್ಕಾರ ಇದ್ದಾಗ ಎಷ್ಟು ದುಡ್ಡು ಹೊಡೆದಿರಿ ಯಡಿಯೂರಪ್ಪ ಅವರು ಸರ್ಕಾರ ಇದ್ದಾಗ ಎಷ್ಟು ದುಡ್ಡು ಹೊಡೆದಿರಿ ಅನ್ನೋದನ್ನು ಇಡೀ ಜಗತ್ತು ಜಾಹೀರಾಗಿದ್ದವು ಅದಕ್ಕೆ ಮಾನ್ಯ ಸಲೇ ಇವರು ಭ್ರಷ್ಟಾಚಾರಿಗಳದಾರಂತ ನಿಮ್ಮ ನಗದಿ ಕನಿಷ್ಠ ಮತ್ತೆ ಕೇಳಿಸಿ ನಮಗೆ ಒಂದು ನೂರ ಮೂವತ್ತಾರು ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವ ಗೆಲ್ಲಿಸಿಕೊಟ್ಟಂತದ್ದು ಕರ್ನಾಟಕದ ಜನ ಸರ್ ಇವತ್ತು ಅವ್ರ ಯೋಜನೆಗಳಿಗೆ ಅಡ್ಡಿ ಆಗುವಂತ ಪ್ರಯತ್ನ ಮಾಡಿದ್ರೆ ಅವ್ರ ಶಾಪ ನಿಮಗೆ ಹತ್ತೈತಿ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ಸಿದ್ದರಾಮಯ್ಯ ಸಿದ್ಧರಿಂದ ಕೆಳಗೆಲ್ಲಿಸ ಹೋರಾಟ ಮಾಡ್ತೀವಂತಕ್ಕಂಥ ಮಾತು ಹಾವೇನಿ ಅದು ಅವರ ಭ್ರಮೆ ಭ್ರಮೆ ಈ ಹಗಲ್ ಅಂತಾರೆ ಅದು ಮುಂಜಾನೆ ಅಣ್ಣ ತಗೋದ್ ಕನಸು ಕಾಣ್ತಾರೆ ಅವರು ಅವ್ರಿಗೇನೈತಿ ಒಟ್ಟು ಸಿದ್ದರಾಮಯ್ಯ ಅವ್ರಿಗೆ ಕಪ್ಪು ಚುಕ್ಕಿ ತರಬೇಕು ಅವ್ರ ವಿರುದ್ಧ ಇದನ್ನು ಸತತವಾಗಿ ಮತ್ತು ಈಗ ಮಾಡೋಕ್ಕೆ ಕೆಲಸನೇ ಏನೈತೆ ಅವ್ರಿಗೆ ಎಲ್ಲ ಯೋಜನೆಗಳ ಅನುಷ್ಠಾನಕ್ಕೆ ಬಂದಿದ್ದಾವೆ ಇದೇ ಇದೇ ಬಿ ಜೆ ಪಿ ಜೆ ಡಿ ಎಸ್ ಅವರು ಇವು ಐದು ಯೋಜನೆಗಳ ಅನುಷ್ಠಾನಕ್ಕೆ ತರಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದರು ಮೋದಿ ಅವರು ಹೇಳಿದರು ಕೇಂದ್ರದಿಂದಲೂ ಹೇಳಿದರು ಈ ಒಂದು ಆರ್ಥಿಕವಾಗಿ ನಿಭಾಯಿಸೋಕ್ಕೆ ಸಾಧ್ಯನೇ ಇಲ್ಲ ಅಂತ ಆದರೆ ಸಿದ್ದರಾಮಯ್ಯ ಅವರು ಅವಾಗೂ ಶೆಡ್ ಹೊಡೆದು ಹೇಳಿದ್ರು ಆರ್ಥಿಕವಾಗಿ ನಾನು ನಿಭಾಯಿಸ್ತೀನಿ ಅಂತ ಈಗೂ ಕೂಡ ಅದೇ ಪ್ರಾಮಾಣಿಕವಾದಂಥ ಪ್ರಯತ್ನ ನಡೆಸಿದ್ದಾರೆ ಹೋದ ವರ್ಷ ಮೂವತ್ತಾರು ಸಾವಿರದ ಕೋಟಿ ಚಿಲ್ಲರು ಎಲ್ಲ ಯೋಜನೆಗಳಿಗೆ ಕೊಟ್ಟಿದ್ದಾರೆ ಈ ವರ್ಷ ಐವತ್ತೆರಡು ಸಾವಿರ ಕೋಟಿ ರೂಪಾಯಿನ ಕೊಡುವಂಥ ಎಲ್ಲ ವ್ಯವಸ್ಥೆಗಳನ್ನು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮಾಡಿಕೊಂಡಿದ್ದಾರೆ ಹದಿನಾಲ್ಕು ಬಾರಿ ಬಜೆಟನ್ನು ಮಂಡಿಸಿ ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನ ಪರಿಸ್ಥಿತಿಯನ್ನ ಯಾರಾದ್ರೂ ತಿಳ್ಕೊಂಡೋಗ್ರಿ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಅನ್ನೋದನ್ನ ನಾವು ಮರಿಬಾರದು ರಾಜ್ಯಪಾಲರು ಕೇಂದ್ರ ಸರ್ಕಾರದ ಒಂದು ಕೈಗೊಂಬೆ ಆಗಿ ಕೆಲಸ ಮಾಡ್ತಾ ರೀ ಅದು ಈ ರೀತಿ ಮಾಡ್ಬೋದು ಹಂಡ್ರೆಡ್ ಪರ್ಸೆಂಟ್ ರಾಜ್ಯಪಾಲರು ಇವತ್ತು ಭಾರತೀಯ ಜನತಾ ಪಾರ್ಟಿ ಎರಡು ಸಾವಿರ ಹದಿನಾಲ್ಕರಿಂದ ಕೇಂದ್ರದಾಗ ಬಂದಾಗಿಂದ ರಾಜ್ಯಪಾಲರು ಎಲ್ಲರೂ ಗ ಕೈಗೊಂಬೆ ಆಗಿನೇ ಕೆಲಸ ಮಾಡಿದ್ದಾರೆ ಇದನ್ನು ನಾವು ನೀವು ಹೇಳೋದು ಬೇಡ ಒಬ್ಬರು ರಾಜ್ಯಪಾಲರು ಜಮ್ಮು ಕಾಶ್ಮೀರದ ರಾಜ್ಯಪಾಲರಾದಂಥ ಮಲಿಕ್ ಅವರ ಹೇಳಿದರು ನನ್ನ ಯಾವ ರೀತಿ ಉಪಯೋಗ ಮಾಡಿಕೊಂಡ್ರು ಜಮ್ಮು ಕಾಶ್ಮೀರದಲ್ಲಿ ಅಂತ ಹೇಳಿ ಅವರೇ ಕೂಡ ಕೇಂದ್ರದ ಮೇಲೆ ಆರೋಪವನ್ನು ಮಾಡಿದ್ದು ನಾವೆಲ್ಲ ಕಂಡಿದ್ದೀವಿ ಅದಕ್ಕೆ ಇವರು ಎಲ್ಲೇ ಹೋದ್ರು ಈಗ ನೋಡ್ರಿ ಎಲ್ಲಿ ಯಾವ ರಾಜ್ಯದಲ್ಲಿ ಬಿ ಜೆ ಪಿ ಸರ್ಕಾರ ಇಲ್ಲ ಅಲ್ಲಿ ಕಾಡುವಂಥ ಪರಿಸ್ಥಿತಿಯನ್ನು ಅಥವಾ ಕಾಡುವಂಥ ಗವರ್ನರ್ಗಳನ್ನು ಇವರು ನೀವು ಮಾಡಿರ್ತಾರೆ ವೆಸ್ಟ್ ಬೆಂಗಾಲ್ದಾಗ ಯಾವ ರೀತಿ ಮುಖ್ಯಮಂತ್ರಿಗೆ ಕಾಡ್ತಾ ಇದ್ದಾರೆ ಅವರು ಬೋಸ್ ಅವರು ಯಾವ್ಯಾವ ರಾಜ್ಯದಲ್ಲಿ ಕಾಂಗ್ರೆಸ್ಸು ಮತ್ತು ಬೇರೆ ಪಕ್ಷದ ಅಧಿಕಾರ ಇದೆ ಎಲ್ಲ ಗವರ್ನರ್ ಹಚ್ಚಿ ಅವ್ರನ್ನ ಕಾಡುವಂತ ಅಂತ ತಮಿಳ್ನಾಡ್ದಾಗ ಯಾವ ರೀತಿ ಕಿಲ್ಕೊಳಕ್ ಕೊಡ್ತಾ ಇದ್ದಾರೆ ಅದೇ ನಿಮ್ಗೆ ಇನ್ನೊಂದು ವಿಷಯನ ಹೇಳ್ತೀನಿ ಎಲ್ಲ ರಾಜ್ಯದ ಎಲ್ಲ ರಾಜ್ಯಗಳ ಸ್ಪೀಕರ್ಗಳಿಗೆ ಒಂದು ವಿದೇಶದಲ್ಲಿ ಒಂದು ಕನ್ವೆನ್ಷನ್ ಇತ್ತು ರೀ ಅಂದ್ರೆ ಒಂದು ಕಾನ್ಫರೆನ್ಸ್ ಇತ್ತು ಬಿ ಜೆ ಪಿ ರಾಜ್ಯದ ಯಾರ್ಯಾರು ಸ್ಪೀಕರ್ಗಳದಲ್ಲ ಎಲ್ಲರನ್ನೂ ಪರ್ಮಿಷನ್ ಕೊಟ್ಟೈತಿ ಕೇಂದ್ರ ಸರ್ಕಾರ ಹೋಗಲಿಕ್ಕೆ ಆದರೆ ಬಿ ಜೆ ಪಿ ವಿರೋಧವಾಗಿರುವಂಥ ಪಕ್ಷದ ಏನೇನು ಸ ಸ್ಪೀಕರ್ಗಳಿದ್ರೆ ಅವರಿಗೆ ಪರ್ಮಿಷನ್ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ ಇದನ್ನು ನೋಡಿದರೆ ಇದು ಕೇಂದ್ರ ಸರ್ಕಾರ ತಾರತಮ್ಯ ಮಾಡ್ತಾ ಇದೆ ಅನ್ನೋದನ್ನ ಭಾಳ ಸ್ಪಷ್ಟವಾಗಿ ನಿಮ್ಗೆ ಗೊತ್ತಾಗ್ತದೆ